ED ವಿಚಾರಣೆಯನ್ನ ಎದುರಿಸೋಕೆ ನಮ್ಮ ಕುಟುಂಬ ಸದಾ ಸನ್ನದ್ಧವಾಗಿರುತ್ತೆ. ನನ್ನ ಮೇಲೆ ED ರೈಡ್ ಆಯ್ತಲ್ಲ, ಏನಾಯ್ತು? ಯಾರೂ ನಮ್ಮ ರಕ್ಷಣೆಗೆ ಬರಲಿಲ್ಲ, ಕೊನೆಗೆ ಕೋರ್ಟ್ ರಕ್ಷಣೆಗೆ ಬಂತು ಅಂತ ಬೆಂಗಳೂರಿನಲ್ಲಿ dk suresh ED ವಿಚಾರಣೆಗೆ ಸಂಬಂಧಪಟ್ಟಂತೆ ಮಾತಾಡಿದ್ದಾರೆ. ED ವಿಚಾರಣೆ ಬಗ್ಗೆ dk shivakumar ಕೂಡ ಮಾತಾಡಿದ್ರು. ED ವಿಚಾರಣೆಯಲ್ಲಿ ಅಧಿಕಾರಿಗಳಿಗೆ ಸಹಕಾರ ಕೊಡ್ತೀವಿ, ಇದನ್ನೇ ಯಾಕೆ ದೊಡ್ಡದಾಗಿ ಬಿಂಬಿಸೋದು ಅಂತ ಅವರು ಕೂಡ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಓಕೆ, ಡಿ ಕೆ ಬ್ರದರ್ಸ್ ಇದೀಗ ಇಡಿಗೆ ಸಂಬಂಧಪಟ್ಟಂತೆ ಮಾತಾಡಿದ್ದಾರೆ. ED ವಿಚಾರಣೆಯಲ್ಲಿ ಅಧಿಕಾರಿಗಳು ಮನೆಗೆ ಬಂದ್ರೆ, ರೈಡ್ ಮಾಡಿದ್ರೆ, ಪ್ರಶ್ನೆಯನ್ನ ಕೇಳಿದ್ರೆ ಉತ್ತರವನ್ನ ಕೊಡ್ತೀವಿ, ಯಾಕೆ ಇದನ್ನ ಅಷ್ಟೊಂದು ದೊಡ್ಡದಾಗಿ ಬಿಂಬಿಸ್ತಿದ್ದೀರಿ ಅಂತ dk shivakumar ಅವರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಮತ್ತೊಂದು ಕಡೆ ED ವಿಚಾರಣೆ ಎದುರಿಸೋಕೆ ನಮ್ಮ ಕುಟುಂಬ ಸದಾ ಸನ್ನದ್ಧ, ನನ್ನ ಮೇಲೂ ED ರೈಡ್ ಆಯ್ತಲ್ಲ, ಏನಾಯ್ತು, ಏನ್ ಸಿಕ್ತು ಅವ್ರಿಗೆ, ಯಾರೂ ನಮ್ಮ ರಕ್ಷಣೆಗೆ ಬರ್ಲಿಲ್ಲ ಆಗ, ಬಟ್ ಕೊನೆಗೆ ಅಲ್ಟಿಮೇಟ್ ಆಗಿ ಕೋರ್ಟ್ ನಮ್ಮ ರಕ್ಷಣೆಗೆ ಬಂತಲ್ಲ ಅಂತ dk suresh ಅವರು ED ವಿಚಾರಣೆ ಬಗ್ಗೆ ಮಾತಾಡಿದ್ದಾರೆ. ಅದೇ ರೀತಿಗೆ dk shivakumar ಅವರು ಅದನ್ನೇನು ಭಾರಿ ದೊಡ್ಡದಾಗಿ ಮಾಡಬೇಡ್ರಿ, ಇದೀಗ ಅಧಿಕಾರಿಗಳು ಬಂದ್ರೆ ಸಹಕಾರ ಕೊಡ್ತೀವಿ ಅಂತ ಅವರು ಹೇಳ್ತಾ ಇದ್ದಾರೆ.
ಯಾವತ್ತೂ ಕೂಡ ಇಡಿನ ಫೇಸ್ ಮಾಡೋಕ್ಕೆ ನಾವು ಸಿದ್ಧ ಇದ್ದೀವಿ. ED ಕೇಸ್ ಆಗಿತ್ತು, ಏನಾಯ್ತು ನನ್ನ ಮೇಲೆ? ಯಾರು ನಮ್ಮ ರಕ್ಷಣೆ ಬರಲಿಲ್ಲ, ಮೊನ್ನೆ ನ್ಯಾಯಾಲಯ ರಕ್ಷಣೆ ಬಂತು. ಯಾರೋ ಹೇಳಿಕೆ ಕೊಟ್ಟಿದ್ದಾರೆ ಅಂತ ಕರೆದಿದ್ದಾರೆ. ಅವರು ಜನಪ್ರತಿನಿಧಿಗಳು, ಆ ಕ್ಷೇತ್ರದಲ್ಲಿ ಕೆಲವರು ಬರ್ಬೋದು, ಭೇಟಿ ಮಾಡ್ಬೋದು. ಯಾವ ಅವ್ರು ಏನು ಬೇಕಾದ್ರೂ ಅವ್ರು ಹೋಗಿ ಸಹಕಾರ ಕೊಡೋಕ್ಕೆ, ಏನೇನು ತನಿಖೆಯಲ್ಲಿ ಉತ್ತರ ಕೇಳ್ತಾರೋ ಎಲ್ಲ ಕೊಡ್ಲಿಕ್ಕೆ ಅವರು ತಯಾರಿದ್ದಾರೆ. ಸೊ ಅದಕ್ಕೆ ಯಾಕೆ ನೀವ್ಯಾಕೆ ಅದನ್ನು ದೊಡ್ಡದಾಗಿ ಬಿಂಬಿಸ್ತಾ ಇದ್ದೀರಾ? ನೀವೇ ದೊಡ್ಡದಾಗಿ ಬಿಂಬಿಸ್ತಾ ಇದ್ದೀರಾ. ಯಾರು ಬಿಂಬಿಸ್ಬೇಕೋ ಬಿಂಬಿಸಲ್ಲ. ಯಾವತ್ತೂ ಕೂಡ ಇಡಿನ.
ಎಸ್, ಮತ್ತೊಂದು ಕಡೆ dk suresh ಅವರ ಇಡಿಗೆ ಸಂಬಂಧಪಟ್ಟಂತೆ ವಿಚಾರಣೆ ಆರಂಭ ಆಗಿದೆ. ಅವ್ರು ಹೇಳ್ತಾ ಇದ್ರು ಯಾರು ಬರಲಿಲ್ಲ ನಮ್ಮ ಪರವಾಗಿ, ಬಟ್ ಅಲ್ಟಿಮೇಟ್ ಆಗಿ ಕೋರ್ಟ್ ನಮ್ಮ ಪರವಾಗಿ ನಿಂತ್ಕೊಳ್ತು ಅಂತ. ಆ್ಯಂಡ್ dk shivakumar ಅವರು ಹೇಳ್ತಾ ಇರುವಂತೆ ED ಏನಿದೆ ಅವರು ಬಂದಾಗ ಅಧಿಕಾರಿಗಳಿಗೆ ಸಹಕಾರ ಕೊಡಬೇಕು, ಕೊಡ್ತೀವಿ ಅಂತ ಹೇಳಿದ್ದಾರೆ. ಈ ಇದೇ dk shivakumar ಅವರು ಹೇಳ್ತಾ ಇದ್ರು ಮುಂಚೆ, ರಾಜಕೀಯ ದುರುದ್ದೇಶಕ್ಕೆ ಇಡಿಯನ್ನ ಬಳಸ್ಕೊಳ್ತಾ ಇದೆ ಬಿಜೆಪಿ, ನಮ್ಮನ್ನ ಹತ್ತಿಕ್ಕೋಕೆ ಇಡಿಯನ್ನ ಬಳಸ್ಕೊಳ್ತಾ ಇದೆ ಬಿಜೆಪಿ ಅಂತ ಇವ್ರುಗಳೇ ಆರೋಪ ಮಾಡಿದ್ದು. ಅದರ ಬೆನ್ನಲ್ಲೇ ಇದೀಗ dk suresh ಅವರ ವಿಚಾರಣೆ ಕೂಡ ಆರಂಭ ಆಗಿದೆ. ಕೆಲವೊಂದು ಪ್ರಶ್ನೆಗಳನ್ನ ಕೇಳ್ತಾರೆ, ಇವ್ರ ಹತ್ರ ಇರುವಂತಹ ಉತ್ತರವನ್ನ ಡಾಕ್ಯುಮೆಂಟ್ಸ್ ಮುಖಾಂತರ ಇವರು ಕೊಡ್ತಾರೆ. ಸೊ ಇದು ಹೀಗೆ ಮುಂದುವರಿಯುತ್ತೆ.
ಮೋರ್ ಡೀಟೇಲ್ಸ್ ನನ್ನ ಕಲೀಗ ವೀರೇಶ್ ದಾನಿ ನೀಡ್ತಾರೆ. ವೀರೇಶ್ ದಾನಿ, ವಿಚಾರಣೆ ಆರಂಭ ಆಯ್ತಾ? ಡೀಟೇಲ್ಸ್ ಏನಿದೆ ಇಡಿ ರೇಡ್ಗೆ ಅಥವಾ ವಿಚಾರಣೆಗೆ ಸಂಬಂಧಪಟ್ಟಂತೆ?
ವಿದ್ಯಾ, ಐಶ್ವರ್ಯಗೌಡ ವಂಚನೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇಡಿ ಅಧಿಕಾರಿಗಳು ಮಾಜಿ ಸಂಸದ dk suresh ಅವರಿಗೆ ವಿಚಾರಣೆಗೆ ಹಾಜರಾಗಿ ಕೆಲ ಮಾಹಿತಿಗಳನ್ನ ಕೊಡಿ ಅಂತ ಹೇಳಿ ನೋಟಿಸ್ ಅನ್ನ ಜಾರಿ ಮಾಡಿದ್ರು. ಆ ನೋಟಿಸ್ ಜಾರಿಯಾದ ಹಿನ್ನೆಲೆಯಲ್ಲೇ dk shivakumar ಅವರು ಇವತ್ತು ಇಡಿ ಕಚೇರಿಯಲ್ಲಿ ಹಾಜರಾಗಿ ಇಡಿ ಅಧಿಕಾರಿಗಳಿಗೆ ತನಿಖೆಗೆ ಸಹಕರಿಸ್ತಾ ಜೊತೆಗೇನೆ ಮಾಹಿತಿಯನ್ನು ಸಹ ಕೊಡ್ತಾ ಇರುವಂತದ್ದು. ಅದರ ಜೊತೆಗೆ dk suresh ಅವರು ವಿಚಾರಣೆಗೆ ಹಾಜರಾಗೋದಕ್ಕಿಂತ ಮುಂಚಿತವಾಗಿ ಮಾಧ್ಯಮಗಳಿಗೆ ಪ್ರತಿಕ್ರಿಯೆಯನ್ನು ಕೊಡೋದ್ರ ಮೂಲಕ ನನಗೂ ಹಾಗೂ ಐಶ್ವರ್ಯ ಐಶ್ವರ್ಯ ಗೌಡಗೆ ಯಾವುದೇ ರೀತಿಯಾದಂತಹ ಹಣಕಾಸಿನ ಸಂಬಂಧ ಇಲ್ಲ, ಇಡಿ ಅಧಿಕಾರಿಗಳು ಯಾವ ಹಿನ್ನೆಲೆಯಲ್ಲಿ ನನಗೆ ನೋಟಿಸ್ ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ, ಆದ್ರೆ ಈ ಇಡಿ ಅಧಿಕಾರಿಗಳು ಪದೇ ಪದೇ ಈ ರೀತಿಯಾಗಿ ಮಾಡ್ತಾ ಇರೋದು ಸಾಕಷ್ಟು ಸಂಶಯಗಳಿಗೆ ಕಾರಣವಾಗ್ತಾ ಇದೆ ಅನ್ನೋ ಒಂದು ಆರೋಪವನ್ನು ಸಹ ಇಡಿ ಅಧಿಕಾರಿಗಳ ಮೇಲೆ dk suresh ಅವರು ಮಾಡಿರುವಂತದ್ದು. ಅದರ ಜೊತೆಗೆ D C M D K Shivakumar ಅವರು ಸಹ ಈಗಾಗಲೇ ಸ್ಪಷ್ಟನೆ ಕೊಟ್ಟಿರುವಂತದ್ದು, ಇಡಿ ಅಧಿಕಾರಿಗಳು ನೋಟಿಸ್ ಅನ್ನು ಕೊಟ್ಟಿದ್ದಾರೆ, ನಾವು ಎಲ್ಲ ರೀತಿಯಾದಂತಹ ತನಿಖೆಗೆ ಸಹಕರಿಸಲು ಸಿದ್ಧ ಇದ್ದೀವಿ, ಆದ್ರೆ ಇಡಿ ತನಿಖೆ ಮಾತ್ರ ಯಾವ ಕಾರಣಕ್ಕೆ ಅನ್ನೋದು ಸ್ಪಷ್ಟವಾಗಬೇಕಾಗಿರುವಂತದ್ದು. ಮತ್ತು ನನ್ನ ಪ್ರಕರಣದಲ್ಲೂ ಸಹ ಇಡಿ ಅಧಿಕಾರಿಗಳು ತನಿಖೆಯನ್ನ ಮಾಡಿದ್ರು, ಸಾಕಷ್ಟು ವಿಚಾರಣೆಯನ್ನ ಮಾಡಿದ್ರು, ಆದ್ರೆ ಮುಂದೆ ಏನಾಯ್ತು ಅನ್ನೋದು ಎಲ್ರಿಗೂ ಸಹ ಗೊತ್ತಿರುವಂತದ್ದು ಅನ್ನೋ ಒಂದು ಮಾತುಗಳನ್ನ ಹೇಳೋ ಮೂಲಕ ಇಡಿ ವಿಚಾರಣೆ ಏನಿದೆ ನೋಟಿಸ್ ಅನ್ನ ಕೊಟ್ಟಿದ್ದಾರೆ, ಅದನ್ನೇ ಇದೀಗ ಡಿ ಕೆ ಸಹೋದರರು ಪ್ರಶ್ನೆ ಮಾಡ್ತಾ ಇರುವಂತದ್ದು. ವಿದ್ಯಾ.
ಓಕೆ, ಧನ್ಯವಾದ ಡೀಟೇಲ್ಸ್ಗೆ. ಇದೀಗ ಹಿಂದೆ ಇದ್ದಂತಹ ಕೇಸ್ನ ಫಾಲೋ ಅಪ್ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ಇವತ್ತು ಮಾಜಿ ಸಂಸದ dk suresh ಅವರನ್ನ ಕರೆದು ವಿಚಾರಣೆ ನಡೆಸಿದ್ದಾರೆ. ಅವ್ರು ಹೇಳ್ತಾ ಇದ್ದಾರೆ, ಅವ್ರು ಕೇಳಿದಂತಹ ಪ್ರಶ್ನೆಗೆ ಉತ್ತರವನ್ನು ಕೊಡ್ತೀವಿ ಆ್ಯಂಡ್ ಕೋರ್ಟ್ ಕೂಡ ಇದಕ್ಕೆ ಮಧ್ಯಸ್ಥಿಕೆಯನ್ನು ವಹಿಸಿತ್ತು, ಕೋರ್ಟ್ ನಮ್ಮ ಪರವಾಗಿ ನಿಂತ್ಕೊಂಡಿದೆ ಆ್ಯಂಡ್ ನಮಗೆ ಆಶಾಭಾವನೆ ಇದೆ, ಇದೆಲ್ಲದರಿಂದ ನಾವು ಕ್ಲೀನ್ ಚಿಟ್ಟನ್ನು ಪಡೆದುಕೊಳ್ತೀವಿ ಅನ್ನುವ ಭರವಸೆ.